ಅಂಗನವಾಡಿ ಕೇಂದ್ರದ ಸೀಲಿಂಗ್ ಕುಸಿದು ಬಿದ್ದು ನಾಲ್ಕು ಮಕ್ಕಳು ಗಾಯಗೊಂಡಿರುವ ಘಟನೆ ನಗರಸಭೆಯ ವ್ಯಾಪ್ತಿಯ 7ನೇ ವಾರ್ಡ್ ಮೆಹಬೂಬ್ ನಗರದ 7ನೇ ಅಂಗನವಾಡಿ ಕೇಂದ್ರದಲ್ಲಿ ಸೋಮವಾರ ಸಂಭವಿಸಿದೆ. ಘಟನೆಯಲ್ಲಿ 4ರಿಂದ 5 ವರ್ಷದೊಳಗಿನ ಅಮಾನ್ ಸೈಯದ್, ಮರ್ದಾನ್ ದವಲ್, ಮಹಮ್ಮದ್ ಮತ್ತು ಮನ್ವಿತಾ ಸುರಕ್ಷಾ ಎಂದು ಗುರುತಿಸಲಾಗಿದೆ. ಗಾಯಕ್ಕೆ ಈಡಾದ ಮಕ್ಕಳನ್ನು ಸ್ಥಳೀಯರು ತಕ್ಷಣ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಎಲ್ಲ ಮಕ್ಕಳು ಅಪಾಯದಿಂದ ಪಾರಾಗಿವೆ. ಕಳೆದ 3 ದಿನಗಳ ರಜೆಯ ಬಳಿಕ ಸೋಮವಾರ ಎಂದಿನಂತೆ ಅಂಗನವಾಡಿ ಕೇಂದ್ರ ಆರಂಭವಾಗಿದೆ. ಕೇಂದ್ರದ ಶಿಕ್ಷಕಿ ಹಸೀನಾ ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ಪಾಠ ಮಾಡುತ್ತಿರುವಾಗ ಕಟ್ಟಡದ ಸೀಲಿಂಗ್ ಕುಸಿದು ಬಿದ್ದಿದೆ. ಕೇಂದ್ರದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಮಕ್ಕಳಿದ್ದರು. ಆದರೆ ನಾಲ್ಕು ಮಕ್ಕಳ ಮೇಲೆ ಸೀಲಿಂಗ್ ಕುಸಿದು ಬಿದ್ದ ತೀವ್ರತೆಗೆ ಮಕ್ಕಳಿಗೆ ಗಾಯವಾಗಿದೆ. ಮಕ್ಕಳಿಗೆ ಸಣ್ಣ ಗಾಯಗಳಾಗಿದ್ದು, ಒಂದು ಮಗುವಿಗೆ ಎಕ್ಸ್ರೇ ಮಾಡಿಸಲಾಗಿದೆ. ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ ಎಂದು ಮಕ್ಕಳಿಗೆ ಚಿಕಿತ್ಸೆ ನೀಡಿದ ಮಕ್ಕಳ ತಜ್ಞ ವೈದ್ಯ ಅಮರೀಶ್ ಅರಳಿ ತಿಳಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳನ್ನು ದಾಖಲಿಸಿರುವ ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್, ವಾರ್ಡ್ ಸದಸ್ಯ ಮನೋಹರ್ ಸ್ವಾಮಿ, ಸಿಡಿಪಿಒ ಜಯಶ್ರೀ ದೇಸಾಯಿ, ಸೂಪರ್ವೈಸರ್ ಚಂದ್ರಮ್ಮ ಸೇರಿದಂತೆ ನಗರಸಭೆ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇವತ್ತು ಒಂದು ಸಣ್ಣ ಅಂಗನವಾಡಿಯ ಕಟ್ಟಡ ದುರಂತದಲ್ಲಿ ನಾಲ್ಕು ಮಕ್ಕಳು ಗಾಯಗೊಂಡು ನಮ್ಮ ಆಸ್ಪತ್ರೆಗೆ ದಾಖಲಾಗ್ಯಾರ. ಸಣ್ಣ ಪುಟ್ಟ ಗಾಯಗಳಾಗಿವು, ಯಾವುದೇ ಜೀವಕ್ಕೆ ತೊಂದರೆ ಇಲ್ಲ. ಎಲ್ಲ ಮಕ್ಕಳು ಕ್ಷೇಮವಾಗಿದ್ದಾರೆ. ಬಂದ ತಕ್ಷಣ ನಮ್ಮ ಆಸ್ಪತ್ರೆ ಎಲ್ಲ ನಮ್ಮ ಸರ್ಜನ್, ಪೀಡಿಯಾಟ್ರಿಷಿಯನ್, ಎಲ್ಲ ಸಿಬ್ಬಂದಿ ಇಮಿಡಿಯೇಟ್ಲಿ ಅವ್ರನ್ನ ಅಟೆಂಡ್ ಮಾಡಿ ಅವ್ರಿಗೆ ಎಲ್ಲ ಚಿಕಿತ್ಸೆಯನ್ನು ಕೊಟ್ಟಾರ. ಯಾರ ಜೀವಕ್ಕೂ ತೊಂದರೆ ಇಲ್ಲ. ಒಂದು 2 ದಿನದಾಗ ಆರಾಮಾಗ್ತಾರೆ ಎಲ್ಲ ಹುಡುಗರು. ಎಲ್ಲರೂ ಡಿಸ್ಚಾರ್ಜ್. ಯಾರು ಗಾಬರಿ ಪಡೋಂಥದ್ದು ಏನಿಲ್ಲ.
ಯಾವ ಯೋಜನೆಯಲ್ಲಿ ಅದಾಗಿದೆ ಅಂತ, ಆ ಟೈಮಲ್ಲಿ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಿದ್ರು, ಯಾರು ಕಾಂಟ್ರಾಕ್ಟ್ ಅನ್ನೋದನ್ನ ಡೀಟೇಲ್ ತೆಗೆಸ್ಕೊಂಡು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇದನ್ನು ವರದಿ ಮಾಡ್ತೀನಿ. ನಾನು ಅಂಗನವಾಡಿ ನೋಡ್ಕೊಂಡು ಬಂದೆ. ಅದು ಮೇಲಿದ್ದು ಸೀಲಿಂಗ್ ಬಿದ್ದಿದೆ ಕೆಳಗಡೆ. ನಾಲ್ಕು ಮಕ್ಕಳಿಗೆ ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಇದೇನಿದೆ, ಸಂಪೂರ್ಣವಾಗಿ ಒಂದು ವರದಿಯನ್ನು ನಾವು ಕಳಿಸ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್
ಆ್ಯಕ್ಚುಲು ಇದು ಡಿಪಾರ್ಟ್ಮೆಂಟ್ ಬಂದು CDPO department, ಶಿಶು ಅಭಿವೃದ್ಧಿ ಇಲಾಖೆ ಡಿಪಾರ್ಟ್ಮೆಂಟ್. 14ರಲ್ಲಿ ಅದೇನು ಬಿಲ್ಡಿಂಗ್ ಇದು ಆಗಿದೆ, ಕನ್ಸ್ಟ್ರಕ್ಷನ್ ಆಗಿದೆ. ಅದು ಯಾವ ಅನುದಾನದಲ್ಲಿ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವರಿಗೆ ಮಾಹಿತಿ ಕೇಳಿದ್ದೀನಿ. ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಅದು ಏನು ಮೇಲೆ ಪ್ಲಾಸ್ಟಿಕ್ ಸೀಲ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದರೆ 3 feet by 3 feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನು ಅವ್ರ ಕಡೆಯಿಂದ ತರಿಸ್ಕೊಂಡು, ಅದು ಯಾರು ಗುತ್ತಿಗೆದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನು ಫೈಲ್ ತರಿಸಿ ತರಿಸಿ ಅದು CDPO department ಕಡೆಯಿಂದ ಆಗಿದೆ ಅಂತೇಳಿ CDPO ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಅವ್ರ ಕಡೆಯಿಂದ ಡೀಟೇಲ್ಸ್ ತರಿಸ್ತೀನಿ ನಾನು, ತಗೊತೀನಿ. ತಗೊಂಡು ನಾನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ನಾನು ಸಲ್ಲಿಸ್ತೀನಿ.
ಚೆಕ್ ಮಾಡಿಸ್ತೀನಿ ಸರ್. ಈಗ ಮಕ್ಕಳ ಆರೋಗ್ಯ ಆಗಿದ್ದಾರೆ ಸರ್. ಇದು 2016-17 ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು. ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದ್ದೀವಿ ಸರ್, ಏನಿದೆ ಅಂತ ಹೇಳಿ.
ಅದು ಸ್ವರ್ಣ ಜಯಂತಿ ಯೋಜಗಾರ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ CDPO ಅವರು.
ಹಾಗೆ 16-17 ಬಿಲ್ಡಿಂಗ್ ಸರ್. ಈಗ ಅದು ಆ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಮುಖ್ಯ ಸರ್. ಇವತ್ತು ಆ್ಯಕ್ಚುಲಿ 14 ಮಕ್ಕಳು ಬಂದಿದ್ದು, ಈ 4 ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಅವ್ರಿಗೆ ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು ಸುರಕ್ಷಿತ ಆಗಿದ್ದಾರೆ.
ಅಧ್ಯಕ್ಷರೇ, ಡೀಟೇಲ್ಸ್ ಸಿಕ್ಕರೆ ನಮಗೆ
ಸರ್ ಸರ್, ಇದನ್ನು ಏನು ಇನ್ಸಿಡೆಂಟ್ ಆಯ್ತಲ್ಲ, ಇದು ಆದ ಒಂದು 15 ನಿಮಿಷದಲ್ಲಿನೇ ನಮಗೆ ಮಾಹಿತಿ ಬಂತು.
ಡೀಟೇಲ್ಸ್ ಸಿಕ್ಕರೆ ಅದೇನು.
ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದರು, ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗ್ರಿ, ಆಸ್ಪತ್ರೆ ಆಗತ್ತಾರೋ ಎಲ್ಲದಾರ ಮೊದಲು ಅರ್ಜೆಂಟ್ ಹೋಗ್ರಿ ಅಂದ್ರಿ. ನಾವು ತಕ್ಷಣ ಎಲ್ಲರೂ ಕೂಡಿ, ನಾವು ಭಾಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಏನು ಇದು ಮಾಡಬಾರ್ದು, ಮಕ್ಕಳನ್ನ ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ ನಾವು, 1-2 ತಾಸಿನಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಇದ್ರದ್ದು ಮಾಹಿತಿ ನಾವು ಏನೈತೆ ಅಂದ್ರೆ, CDP ಇಲಾಖೆ, ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಅವ್ರದ್ದೇ ಇದ್ದ ಸರ್, ಅದು ಯಾರು ಕಟ್ಟ್ಯಾರ, ಎಷ್ಟನೇ ಇಸ್ವಿ ಕಟ್ಟ್ಯಾರ ಅನ್ನೋದು ಒಂದು ಮಾಹಿತಿ ತೊಗೊಳಕತ್ತೀವಿ. ಅಂತ ತೊಗೊಂಡು ಸಂಬಂಧಪಟ್ಟ ಗುತ್ತೇದಾರನ.